ಪೆರ್ಮರಿ ಬಾರಿ ಮಲ್ಲ ಪೆರ್ಮರಿ ನೆತ್ತ ಮಂಡೆಡ್ ತೂಲೆ ನಾಮ ಒಂಜಿ ನಾಮ ಉಪ್ಪುಂಡು ಮಂಡೆಡ್. ಬಾರಿ ದಾಲ ವಿಷ ಇಜ್ಜಿ, ದಾದಲ ಇಜ್ಜಿ, ದಾಲ ತೊಂದರೆ ಮಾತ ಮಲ್ಪುಜಿ. ಅಂಚ ಐತ ಬಡವುಗೋಸ್ಕರ ಎಲ್ಯ ಕೋರಿ ಅತ್ತಂಡ ಏಡು ಅಂಚಿನ ಸೊತ್ತುಲೆನ್ ಪೂರ ತಿನ್ಪುನ ಸಾಮಾನ್ಯ. ಅವು ಪ್ರಕೃತಿದ ನಿಯಮಲ, ಬಡವಗು ದಾದಲ ತಿನೋಡೆ. ಅಂಚ ಸುಮಾರು ಉದ್ದ ಉಂಡು ತುಲೆ, ಏತ್ ಮಲ್ಲ ಉಂಡು ತುಲೆ, ಬಾರಿ ಮಲ್ಲ ಪೆರ್ಮರಿ, ಸುಮಾರು ಉದ್ದ ಉಂಟು. ಅಂಚ ಬಹುಶಃ ದಾದ ತಿಂದಿಪ್ಪೆರ್ಲ ಯಾರು ತೋರಲ ತೋಜುಂಡು. ಅಂಚ ತುಲೆ ಮೇಯ್ಪುರ ಏತ್ ಪೊರ್ಲುಂಡು, ವೆಲ್ವೆಟ್ ದೆಲ್ಲ ಉಂಡು. ಅಂಚ ಉಂದು ಕೊಡಿ ಬೀಲ ಬಾರಿ ಸೋಕುದ ಪ್ರಕೃತಿದೊಂಜಿ ವೈಚಿತ್ರ್ಯ. ಈತ್ ಮಲ್ಲ ಜೀವಿಗ್ ತಿನಿಯರೆ ತೆನಸ್ ಪೂರ ಈ ಪ್ರಕೃತಿ ತುಲೆ ವಾ ರೀತಿಡ್ ತಯಾರು ಮಲ್ತ್ ದೀದಿಪ್ಪುಂಡು. ಅಂಚ ಅವು ಬಲ್ಲೆಡ್ ಚೂರು ದೆಂಗುದು ಕುಲ್ಲುಂಡು ತೂಲೆ. ತನ್ನ ಇಂಚಿ ಎದುರು ಬತ್ತುಂಡ ಪೂರ ಮಂಡೆ ತೋಜುಂಡು. ಬಾರಿ ಮಲ್ಲ ಉಂಡು. ಅಂಚಲೆ ಮೂಲು ಮಂಡೆ. ಅಂಚ ಮಿತ್ತಿನೆಟೆ ಮಿತ್ತ್ ಅಗಾರುಂಡು ಮಲ್ಲ, ಅಂಚ ಮಿತ್ತ್ ಪೋಯೆರೆ ಆಪುಜಿ. ಅಂಚ ಇತ್ತೆ ಬತ್ತಿನ ಸಾದಿಡ್ ಪಿರ ಪೋಯೆರೆ ತೂವೊಂದುಂಡು. ಅಂಚ ಈ ಉಚ್ಚುಲೆಗ್ ಪೂರ ಕೆಬಿ ಇಜ್ಜಿ ಪನ್ಪೆರ್. ಅಂಚ ಭೂಮಿದ ಕಂಪನದ ಶಬ್ದ ಐಕ್ಲೆ ಗೊತ್ತಾಪುಂಡು ಅಂಚಿಂಚಿ ಪೋನಗ. ಓಲ್ ಐತ ಮೇಲ್ಗ್ ಕಾರ್ ದೀಂಡ ಅತ್ತುಂಡ ಐಕ್ಲೆನ್ ತೊಂದರೆ ಕೊರ್ಂಡ ಆಕಂಡ ಆ ಟೈಮ್ಡ್ ಮಾತ್ರ ಐಕುಲು ಕೋಪೊಡು ಬಾಯಿ ಪಾಡ್ರೆ ತುಚ್ಚೆರೆ ಮಾತ ಪ್ರಯತ್ನ ಮಲ್ಪ. ನೆನ್ನೆ ಕೋರಿಯಲೆಂದ್ಲ ನೇನೆ ಪನ್ಪುನಿ, ಈ ಉಂದುವೇ ಪೆರ್ಮರಿನ್ ಕೋರಿಯಲೆಂದ್ಲ ಪನ್ಪೆರ್. ಬಾರಿ ಮಲ್ಲ ಮಾತ್ರ. ಕಾಡು ಗುಡ್ಡೆ ಬೆನ್ನಿ ಸಾಗೋಳಿ ಪೂರ ನಾಶ ಆಯಿನೆಡ್ದತ್ರ ನೆತ್ತ ಸಂತತಿಲ ಪೂರ ಅಲಿಯೊಂದು ಮಾತ ಬತ್ತ. ದುಂಬೊಂಜಿ ಪಾತೆರ ಇತ್ತುಂಡು, ಬೆನ್ನಿ ಬೆನ್ನಿ ಉಪ್ಪುನ ಜಾಗೆಡ್ ಪೆರ್ಮರಿ ಇತ್ತುಂಡ ಬಾರಿ ಸಂಪತ್ತು ಬಾರಿ ಎಡ್ಡೆ ಬುಲೆ ಆಪುಂಡು ಪಂದಂದು. ಪಂಡ ಐಟ್ ಬಾರ್ ಅರಿ ಬಾರ್ ಮೂಜಿ ಪಾಲು ಜಾಸ್ತಿ ಆಪುಂಡು ಪಂದ್ ಪನೊಂದು ಇತ್ತೆರ್.
ಪಂಡ ಆತ್ ಸಮೃದ್ಧ ಜಾಗೆಡ್ ಇಪ್ಪುನಿ ಪಂದ್ ಅರ್ಥ. ಮಣ್ಣು ಫಲವತ್ತೆ ಆದಿತ್ತಿನ ಜಾಗೆಡ್ ಪೆರ್ಮರಿ ಇಪ್ಪುನಿಂದ್.